Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಸತ್ಯ ಹಾಗೆ bhumi ಮತ್ತು ajith ಮೂರು ಜನನೂ ಕೂಡ ರೂಮ್ ಒಳಗಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಈ ಕಡೆ ಸತ್ಯಂಗೆ ಆ ಸಾಕ್ಷಿ ಇದ್ದವಳು ಕ್ಯಾಮ್ರಾ ಫಿಕ್ಸ್ ಮಾಡಿರ್ತಾಳೆ ಅಂತ ಸತ್ಯಂಗೆ ಸ್ವಲ್ಪನೂ ಕೂಡ ಅರಿವೇ ಇರಲ್ಲ. ಆ ರೀತಿ ಕೂತ್ಕೊಂಡು ಈ bhumi ಹಾಗೆ ajith L ಇಬ್ಬರು ಕೂಡ ಮಾತಾಡೋದೆಲ್ಲ ರೆಕಾರ್ಡ್ ಆಗ್ತಾ ಇರುತ್ತೆ. ಹಾಗೆ ಈ bhumi ಇದ್ದವಳು ajith ಹತ್ರ, ಸಾಹೇಬ್ರೆ ಅವಾಗಿಂದ ನಿಮ್ಮನ್ನು ನೋಡ್ತಾನೆ ಇದ್ದೀನಿ, ಆ ಫೋನಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ನಮಗೂ ಸ್ವಲ್ಪನೂ ಗೊತ್ತೇ ಆಗ್ತಿಲ್ಲ, ಆ ರೀತಿ ನೋಡಿಕೊಂಡು ಈ ಸೀರಿಯಸ್ ಆಗಿ ಕೂತಿದ್ದೀರಲ್ಲ ಅಂತ ಹೇಳಿ ಕೇಳಿದಾಗ ಈ ಕಡೆ ajith ಇದ್ದನು, ಹೌದು bhumi, ನೀನು ಹೇಳ್ತಾ ಇರೋದು ನಿಜ, ನೀವು ನೀನು ಅವತ್ತು ಪುರುಷೋತ್ತಮಂಗೆ ರಾಣನೇ ಶೂಟ್ ಮಾಡಿದ್ದು ಅಂತ ಹೇಳಿದ್ಯಲ್ಲ, ಅದು ನಿಜಾನೇ. ಯಾಕಂದರೆ ನಾನು ನಿನಗೆ ಶೂಟ್ ಮಾಡಿದ ಬುಲೆಟು ಹಾಗೆ ಆ ಪುರುಷೋತ್ತಮವ್ರಿಗೆ ಶೂಟ್ ಮಾಡಿದ ಬುಲೆಟ್ ಎರಡೂ ಕೂಡ ಕೊಟ್ಟಿದ್ದೆ ನನ್ನ ಫ್ರೆಂಡಿಗೆ. ಅದನ್ನು ಎಲ್ಲ ಟೆಸ್ಟ್ ಮಾಡಿಬಿಟ್ಟು ಎರಡು ಒಂದೇ ಬುಲೆಟ್ ಅಂತ ಹೇಳ್ತಿದೆ. ಹಾಗಾಗಿ ನಾನು ತುಂಬಾ ಸೀರಿಯಸ್ ಆಗಿ ನೋಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ಕಡೆ ajith ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡ ಸತ್ಯಂಗೆ ಫುಲ್ ಶಾಕ್ ಅಂತ ಅಂತಲೇ ಹೇಳ್ಬೋದು. ಯಾಕಂದರೆ ಅವನು ಆ ಎರಡು ಬುಲೆಟು ಒಂದೇ ಅಂತ ಹೇಳಿದ್ರೆ ರಾಣನೇ ಈ ಕೊಲೆಗಾರ ಅಂತ ಅಂದ್ಕೊಂಡು ಫುಲ್ ಶಾಕಲ್ಲಿ ನಿಂತ್ಕೊಂಡಿದ್ದಾನೆ. ಹಾಗೆ ಈ ajith ಇದ್ದವನು bhumi ಹತ್ರ, bhumi ಈ ಕೇಸಲ್ಲಿ ಯಾವುದೇ ಕಾರಣಕ್ಕೂ ಆ ರಾಣ ಹಾಗೆ ಸಾಕ್ಷಿ ಇಬ್ಬರೂ ಕೂಡ ದೂರ ಹೋಗೋ ಚಾನ್ಸೇ ಇಲ್ಲ. ಯಾಕಂದರೆ ಇದನ್ನು ನಾನು ಕ್ಲೀನಾಗಿ ಕ್ಲಿಯರಾಗಿ ಎಲ್ಲ ಅವ್ರನ್ನ ಹಿಡಿಯೋದಕ್ಕೆ ಸಹಾಯ ಆಗುತ್ತೆ bhumi ಅಂತ ಹೇಳಿ ಈ ಕಡೆ bhumi ಹತ್ರ ಮಾತಾಡ್ತಾ ಇರ್ತಾನೆ. ಆ bhumi ಇದ್ದವಳು, ಹೌದು ಸಾಹೇಬ್ರೆ, ಇಷ್ಟೇ ಸಾಕಲ್ವಾ ರಾಣ ಹಾಗೆ ಸಾಕ್ಷಿನ ಅರೆಸ್ಟ್ ಮಾಡೋದಕ್ಕೆ ಅಂತ ಹೇಳಿ ಕೇಳಿದಾಗ ajith ಇದ್ದವನು, ಹೌದು ಮಿಮ್ಮಿ, ಅವರು ತುಂಬಾ ಚಾಲಾಕಿ ಇದ್ದಾರೆ, ಇದನ್ನು ಹೇಗೆ ಸಾಲ್ವ್ ಮಾಡಬೇಕು ಅಂತ ಗೊತ್ತಿದೆ ನನಗೆ, ನೀನು ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗೆ ಇರು ಅಂತ ಹೇಳಿ ಈ ಕಡೆ ajith bhumi ಹತ್ರ ಹೇಳ್ತಾನೆ. ಸಾಹೇಬ್ರೆ, ನಾನು ಅವತ್ತೇ ಹೇಳಿಲ್ವಾ ಆ ರಾಣನೇ ಶೂಟ್ ಮಾಡಿದ್ದು ಅದೇ ಖಡ್ಗ ಅಂತ ಹೇಳ್ಬಿಟ್ಟು, ನೀವು ನನ್ನ ಮಾತೆ ನಂಬಲೇ ಇಲ್ಲ, ಎಲ್ಲರೂ ಕೂಡ ನಂದೇ ತಪ್ಪು ಅನ್ನೋ ರೀತಿ ಮಾತಾಡಿದ್ರಿ, ಇವಾಗ ಗೊತ್ತಾಯ್ತಾ ರಾಣ ಎಂಥ ಕೆಟ್ಟ ಮನುಷ್ಯ ಅಂತ ಅಂತ ಹೇಳ್ಬಿಟ್ಟು bhumi ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡ ಸತ್ಯಣ್ಣ ಫುಲ್ಲು ಶಾಕಿಂದ ಹಾಗೆ ನಿಂತ್ಕೊತಾನೆ. ಈ ಕಡೆ ajith ಇದ್ದವನು, ಹೌದು bhumi, ನೀನು ಹೇಳಿದ್ದು ನಿಜ, ಅವತ್ತು ಯಾರು ಕೂಡ ನಿನ್ನ ಮಾತನ್ನು ನಂಬೋದಕ್ಕೆ ಸಿದ್ಧವಾಗಿರಲಿಲ್ಲ, ಇವತ್ತು ನಾನೇ ಹೇಳ್ತಾ ಇದ್ದೀನಲ್ಲ ಇದೆಲ್ಲ ನಿಜಾನೇ, ಅವರಿಬ್ಬರು ದೊಡ್ಡ ಫ್ರಾಡ್ ಅನ್ನೋದು ನನಗೆ ಯಾವತ್ತೋ ಗೊತ್ತಾಗಿದೆ ಅಂತ ಹೇಳಿ ಈ ಕಡೆ ajith ಹೇಳ್ತಾನೆ. ಈ ಕಡೆ ಸತ್ಯನಿಗೆ ಆ ಸಾಕ್ಷಿ ನಿನ್ನೆ ಮನೆಗೆ ಹೋದಾಗ ಒಂದು ಪೆನ್ ಕೊಟ್ಟಿರ್ತಾಳೆ, ಆ ಪೆನ್ನಲ್ಲಿ ಕ್ಯಾಮ್ರಾ ರೆಕಾರ್ಡ್ ಆಗಿದೆ ಅಂತ ಯಾರಿಗೂ ಕೂಡ ಗೊತ್ತಿರಲ್ಲ. ಹಾಗೆ ಅಲ್ಲಿ ಏನೇನು ಮಾತಾಡ್ತಾ ಇರ್ತಾರೆ ajith ಹಾಗೆ bhumi, ಸತ್ಯ ಎಲ್ಲರೂ ಕೂಡ ಮಾತಾಡ್ತಾ ಇರೋದು ಈ ಸಾಕ್ಷಿ ಹಾಗೆ ರಾಣ ಇಬ್ಬರು ಕೂಡ ನೋಡ್ತಾ ಇರ್ತಾರೆ. ಹಾಗೆ ಏನಾದರೂ ಮಾಡಿ ಅಪ್ಪನ ಈ ಇದರಿಂದ ನಾವು ಬಿಡಿಸ್ಲೇಬೇಕು ಆ ರಾಣನ ಇದರಿಂದ, ಇಲ್ಲಾಂದರೆ ಅಪ್ಪ ಏನು ಮೋಸ ಹೋಗೋದಂತೂ ಖಂಡಿತ ಅಂತ ಹೇಳಿ ಈ ಕಡೆ ajith ಹೇಳ್ತಾನೆ. ಈ ಸಾಕ್ಷಿ ಇದ್ದವಳು ಏನು ಮಾಡೋದು ಡ್ಯಾಡಿ ಇವಾಗ ಈ ಥರ ಹೇಳ್ತಾ ಇದ್ದಾನಲ್ಲ ಅಂತಂದರೆ, ನೀನೆಲ್ಲ ತಲೆ ಕೆಡಿಸ್ಕೋಬೇಡ ಕಣಮ್ಮ, ಇದಕ್ಕೆ ನಾನು ಒಂದು ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳಿ ಈ ಕಡೆ ರಾಣ ಹೇಳ್ತಾನೆ. ಇಬ್ಬರು ಕೂಡ ajith ಮಾತನ್ನು ಕೇಳಿಸ್ಕೊಂಡು ತುಂಬಾ ಖುಷಿಯಿಂದ ನಿನಗೆಲ್ಲಿ ಏನು ಮಾಡೋಕ್ಕಾಗೋದಿಲ್ಲ ಕಣೋ ಅಂತ ಹೇಳ್ಬಿಟ್ಟು ಖುಷಿಯಿಂದ ನಗಾಡ್ಕೊಂಡು ಇರ್ತಾರೆ. ಹಾಗೆ ಒಂದು ಕಡೆ ಈ ಅಪೇಕ್ಷಾ ಅಶ್ವಿನಿನ ಎಳ್ಕೊಂಡು ಬಂದು, ಏಯ್ ಅಶ್ವಿನಿ, ನೀನು ನಿಜವಾಗ್ಲೂ ನಮ್ಮ ಶ್ರವಣ್ ಮಾವನ ಮಗಳ ಅಥವಾ ನೀನು ನಮ್ಮ ಮನೆಗೆ ನಾಟಕ ಆಡಿಕೊಂಡು ಬಂದಿದ್ಯಾ ಅಂತ ಹೇಳಿ ಅಪೇಕ್ಷಾ ಕೇಳ್ತಾಳೆ. ಯಾಕಂದರೆ ಅವಳ ಮೇಲೆ ಅಪೇಕ್ಷೆಗೆ ತುಂಬಾ ಡೌಟ್ ಬಂದಿರುತ್ತೆ, ಯಾವುದೇ ಕಾರಣಕ್ಕೂ ಇವಳು ನಮ್ಮ ಮನಸ್ವಿನಿ ಅಲ್ಲ ಅಂತ ಹೇಳಿಬಿಟ್ಟು. ಹಾಗೆ ಆ ಥರ ಕೇಳಿದ ತಕ್ಷಣವೇ ಈ ಅಶ್ವಿನಿಗೆ ಫುಲ್ ಶಾಕ್ ಅಂತಲೇ ಹೇಳ್ಬೋದು. ಹೌದು, ನಾನು ನಿನ್ನನ್ನು ಅಬ್ಸರ್ವ್ ಮಾಡ್ತಾಯಿದ್ದೀನಿ, ನಮ್ಮ ಮನಸ್ವಿನಿ ಯಾವಾಗಲೂ ಈ ಥರ ಹುಡುಗಿನೇ ಅಲ್ಲ, ನೀನು ನಿಜವಾಗ್ಲೂ ನಮ್ಮ ಶ್ರವಣ್ ಮಾವನ ಮಗಳ ಅಥವಾ ನೀನು ನಾಟಕ ಆಡಿಕೊಂಡು ನಮ್ಮ ಮನೆ ಒಳಗೆ ಸೇರ್ಕೊಂಡಿದೀಯ, ಆಸ್ತಿ ಎಲ್ಲ ಹೊಡಿಬೇಕು ಅಂತ ಹೇಳಿ ಅಂತ ಈ ಅಪೇಕ್ಷೆ ಕೇಳಿದಾಗ ಇವಳಿಗೆ ಹೇಳೋದಕ್ಕೆ ಮಾತೇ ಬರೋದಿಲ್ಲ. ಇನ್ನೊಂದು ಕಡೆ ಈ ajith ಹಾಗೆ ಸತ್ಯಣ್ಣ, ಬಾ ಸತ್ಯಣ್ಣ, ಅಪ್ಪಂಗೆ ಏನಾದರೂ ಮಾಡಿ ಅವ್ರ ಜೊತೆ ಬಿಸ್ನೆಸ್ ಮಾಡ್ತಾಯಿದ್ರಲ್ಲ ಅದನ್ನು ಬಿಡಿಸೋಣ ಅಂತ ಹೇಳಿ ಈ ಕಡೆ ajith ಅಪ್ಪ ಅಂತ ಹೇಳಿ ಬಂದಾಗ, ಏನೋ ajith ಅಂದಾಗ, ಅಪ್ಪ ನೀವು ಹಾಗೆ ರಾಣವರು ಇಬ್ಬರೂ ಕೂಡ ಬಿಸ್ನೆಸ್ ಮಾಡ್ತಾಯಿದ್ರಲ್ಲ ಅದನ್ನು ನಿಲ್ಲಿಸ್ಬೇಕು ಅಂತ ಹೇಳಿ ಹೇಳಿದಾಗ ಅವ್ರ ಅಪ್ಪ ಇದ್ದವನು, ಇಲ್ಲ ಕಣೋ, ನನಗೆ ಯಾವ ರೀತಿ ಅವರಿಂದ ತೊಂದರೆ ಇಲ್ಲ, ನನಗೆಲ್ಲ ಚೆನ್ನಾಗೇ ನಡೀತಿದೆ, ನೀನು ಯಾಕೋ ಈ ಥರ ಮಾತಾಡ್ತಾ ಇದೀಯಾ ajith ಅಂತ ಕೇಳಿದಾಗ, ಅಪ್ಪ ಬಿಸ್ನೆಸ್ಸು ಇವತ್ತಿಲ್ಲ ನಾಳೆ ಮಾಡ್ಕೋಬೋದು, ಇವಾಗಲೇ ನೀವು ಆ ಬಿಸ್ನೆಸ್ನ ಸ್ಟಾಪ್ ಮಾಡಿ ಅಂತ ಹೇಳಿದಾಗ ಅವ್ರ ಅಪ್ಪ ಇದ್ದವನು, ಇಲ್ಲ ಕಣೋ ajith, ನನಗೆ ಅದರಿಂದ ಯಾವುದೇ ಥರ ತೊಂದರೆ ಇಲ್ಲ, ನೀನು ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿರು ಅಂತ ಹೇಳ್ಬಿಟ್ಟು ಅವರಪ್ಪ ಅಲ್ಲಿಂದ ಎದ್ದೋಗ್ತಾನೆ. ಈ ajith ಏನು ಮಾಡೋದು ಇವಾಗ, ಅಪ್ಪ ನೋಡಿದ್ರೆ ಈ ಥರ ಹೇಳ್ತಾ ಇದ್ದಾರಲ್ಲ ಅಂತ ಇಬ್ಬರು ಕೂಡ ವಾದ ಮಾಡ್ತಾ ಇರ್ತಾರೆ. ಅದರಲ್ಲಿ ಸಂಗೀತ ಇದ್ದವಳು ಎಲ್ಲರೂ ಕೂಡ ಅಪೇಕ್ಷಾ, ಸಂಗೀತ ಮತ್ತು ಈ ಕಡೆ ಎಲ್ಲರೂ ಕೂಡ ಇದ್ದವರು ತುಂಬಾ ಶಾಕಿಂದ ನೋಡ್ತಾ ಇರ್ತಾರೆ. ಏನು ಮಾಡೋದು ಇವಾಗ ಅಂತ ಹೇಳಿ ajith ಅಂದ್ಕೊಳ್ಬೇಕಾದ್ರೆ ಅವ್ರ ಅಪ್ಪ ಇದ್ದನು, ನೀನು ತಲೆ ಕೆಡ್ಸ್ಕೋಬೇಡ ajith ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.